Friends, ಡೇರೆ ಗಿಡಗಳನ್ನು ಯಾವಾಗ ಗಡ್ಡೆಗಳನ್ನು ನೆಡಬೇಕು ಅನ್ನೋದು ಒಂದಷ್ಟು ಜನರ ಕ್ವಶನ್ನು. ಹಾಗಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ನೀವಿನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಲ್ರೆಡಿ ನಾನು ಹೋದ ವರ್ಷ ನೆಡೋದನ್ನೆಲ್ಲ ತೋರಿಸಿದ್ದೆ. ಈಗ ನಾನು ಗ್ರೋ ಬ್ಯಾಗಲ್ಲಿ ಯಾವ ರೀತಿ ನೆಡ್ತೀನಿ ಅಂತ ತೋರಿಸ್ತೀನಿ, ಅಂದರೆ ರೀಪಾಟಿಂಗ್ ಮಾಡೋದನ್ನು ತೋರಿಸ್ತೀನಿ. ಬನ್ನಿ ನೋಡೋಣ. ನಮ್ಮ ಮಲೆನಾಡು ಮತ್ತು ಕರಾವಳಿ ಕಡೆಗಳಲ್ಲಿ ಈ ಟೈಮಲ್ಲಿ ಮಳೆಗಾಲದಲ್ಲಿ ಇದನ್ನು ಬೆಳೀತಾರೆ. ಅಂದರೆ ಒಂದೊಂದು ವಾತಾವರಣದಲ್ಲಿ ಒಂದೊಂದು ಟೈಮಲ್ಲಿ ಬೆಳೀತಾರೆ. ಹಾಗಾಗಿ ನಾವು ಅದನ್ನು ನಮ್ಮ ಪ್ರದೇಶ ಯಾವುದು ಅಂತ ನೋಡಿಕೊಂಡು ನಾವು ಅದನ್ನು ಬೆಳೆಯಬೇಕಾಗತ್ತೆ. ಇದಕ್ಕೆ ಮಳೆ ಹದವಾಗಿ ಬರಬೇಕು, ಬಿಸಿಲು ಸ್ವಲ್ಪ ಬರಬೇಕು, ಹೀಗೆಲ್ಲ ವಾತಾವರಣದಲ್ಲಿ ಅದು ಚೆನ್ನಾಗಿ ಬೆಳೆಯುತ್ತೆ. ತುಂಬ ಮಳೆ ಬಂದರೂ ಅಷ್ಟೊಂದು ಚೆನ್ನಾಗಿ ಬರಲ್ಲ, ತುಂಬ ಮಳೆ ಇಲ್ಲದೆ ಹೋದರೂ ಕೂಡ ಅಷ್ಟೊಂದು ಚೆನ್ನಾಗಿ ಬರಲ್ಲ. ನಮ್ಮ ಸಿರ್ಸಿ ಕಡೆ ತುಂಬ ಜನರು ಒಂದು ನೂರುಗಟ್ಟಲೆ ಎರಡು ನೂರುಗಟ್ಟಲೆ ಗಿಡಗಳನ್ನು ಮಾಡ್ತಾರೆ. ಆದರೆ ನನ್ನ ಹತ್ರ ಅಷ್ಟೊಂದಿಲ್ಲ. ನನಗೆ ಅಷ್ಟೊಂದು ಆ ಗಿಡಗಳನ್ನು ಮಾಡೋಕ್ಕೆ ಇಂಟ್ರೆಸ್ಟು ಕೂಡ ಅಷ್ಟೊಂದಿಲ್ಲ. ಯಾಕಂದರೆ ಅದಕ್ಕೆ ಸಪೋರ್ಟನ್ನು ಕೊಡಬೇಕಾಗತ್ತೆ. ನಮ್ಮನೆ ಹತ್ತಿರ ತುಂಬ ಗಾಳಿ ಬರುತ್ತೆ. ಗಾಳಿ ಬಂದರೆ ನಾವು ಯಾವುದೇ ರೀತಿ ಸಪೋರ್ಟನ್ನು ಕೊಟ್ಟರೂ ಕೂಡ ಬಿದ್ದು ಹೋಗ್ಬಿಡತ್ತೆ. ಅದಿನ್ನೇನು ಹೂವಾಗತ್ತೆ ಅನ್ನೋ ಟೈಮಲ್ಲಿ ತುಂಬ ಮಳೆ ಬರುತ್ತೆ, ಗಾಳಿ ಬರುತ್ತೆ. ಆಗ ಅದು ಬಿದ್ದೋದಾಗ ತುಂಬ ಬೇಜಾರಾಗತ್ತೆ. ಹಾಗಾಗಿ ನಾನು ಒಂದು ಎರಡು ಮೂರು ವೆರೈಟಿನ ಮಾತ್ರ ಇಟ್ಕೊಂಡಿದ್ದೀನಿ. ಒಂದಷ್ಟು ಗಿಡ್ಡ ಗಿಡದಲ್ಲಿ ಹೂವಾಗುವಂಥದ್ದು ಒಂದು ನಿಮಗೆ ಸೆಲೆಕ್ಟೆಡ್ ವೆರೈಟಿನ ಇಟ್ಕೊಂಡಿದ್ದೆ. ಹೋದ ವರ್ಷ ಅದನ್ನು ನೆಲದಲ್ಲಿ ಹಾಕಿದ್ದೆ, ಅದನ್ನು ತೆಗೆದಿಟ್ಕೊಂಡೇ ಇಲ್ಲ. ಈಗ ಒಂದು ಎರಡು ಮೂರು ಚಿಗುರಿದೆ ಅಷ್ಟೇ. ಅದನ್ನು ನೋಡೋಣ ಮುಂದೆ ಇನ್ನೊಂದು ವಿಡಿಯೋದಲ್ಲಿ ನಾನು ತೋರಿಸ್ತೀನಿ. ಇವತ್ತು ನಾನು ಹೋದ ವರ್ಷ ಡೇರೆ ಮೇಳಕ್ಕೆ ಹೋದಾಗ ತಂದಿರುವಂಥ ಗಿಡ ಇದು. ಇದು ಗಿಡ್ಡ ಗಿಡದಲ್ಲಿ ಹೂವಾಗುವಂಥದ್ದು. ಅದು ತಂದ ತಕ್ಷಣ ಹಾಳಾಗ್ಬಿಡ್ತು. ಹಾಗಾಗಿ ಅದ್ರ ಹಿಳ್ಳನ್ನು ತೆಗೆದು ನೆಟ್ಕೊಂಡಿದ್ದೆ. ಅದು ನೋಡಿ ಈ ಕವರಲ್ಲಿ ನೆಟ್ಕೊಂಡಿದ್ದೆ. ಇದು ಮಳೆ ಬಿದ್ದ ತಕ್ಷಣ, ಈ ವರ್ಷ ಅಂತೂ ಮಳೆ ಬೀಳ್ತಾನೆ ಇತ್ತಲ್ಲ, ಹಾಗಾಗಿ ಅದನ್ನು ನಾನು ಒಳಗಡೆ ಇಟ್ಕೊಂಡಿರಲಿಲ್ಲ. ಅದು ಚೆನ್ನಾಗಿ ಚಿಗುರಿಬಿಟ್ಟಿತ್ತು. ಈಗ ನಾನು ಅದನ್ನು ರೀಪಾಟಿಂಗ್ ಮಾಡಿದರೆ, ಅಂದರೆ ಅದಕ್ಕೆ ನಾವು ಗೊಬ್ಬರ ಮಣ್ಣನ್ನು ಎಷ್ಟು ಹಾಕ್ಕೊಡ್ತೀವೋ ಅಷ್ಟು ಚೆನ್ನಾಗಿ ಅದು ಹೂ ಬಿಡುತ್ತೆ. ಹಾಗಾಗಿ ರೀಪಾಟಿಂಗ್ ಮಾಡೋಣ ಅಂತ ಬಂದಿದ್ದೀನಿ. ಅದು ಯಾವ ರೀತಿ ರೀಪಾಟಿಂಗ್ ಮಾಡ್ತೀನಿ, ಯಾವ ರೀತಿ ಪಾಟಿಂಗ್ ಮಿಕ್ಸ್ನ ತಗೋತೀನಿ ಅನ್ನೋದನ್ನು ಹೇಳ್ತೀನಿ. ನಾನಿಲ್ಲಿ ಪಿಂಚಿಂಗ್ ಮಾಡಿರೋದ್ರಿಂದ ಈ ರೀತಿ ಅಗಲವಾಗಿ ಬಂದಿದೆ ಗಿಡ. ಆದಷ್ಟು ಪಿಂಚಿಂಗ್ ಮಾಡ್ತೀನಿ. ಪಿಂಚಿಂಗ್ ಮಾಡಿದ್ರೆ ಹೂವಿನ ಸೈಜ್ ಸಣ್ಣ ಆಗತ್ತೆ, ಇಲ್ಲಿ ತುಂಬ ಹೂ ಬಿಡತ್ತೆ, ಆದರೆ ಹೂವಿನ ಸೈಜ್ ಸಣ್ಣ ಆಗತ್ತೆ. ಇಲ್ಲಿ ನೋಡಿ, ನಾನು ಗ್ರೋ ಬ್ಯಾಗನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾನು ದೊಡ್ಡ ಗ್ರೋ ಬ್ಯಾಗನ್ನೇ ತೊಗೋತೀನಿ, ಹನ್ನೆರಡು ಬೈ ಹನ್ನೆರಡು. ನಾನು ಇದು ಮೀಶೋದಲ್ಲಿ ತರಿಸಿರುವಂಥ ಗ್ರೋ ಬ್ಯಾಗು ತುಂಬ ಚೆನ್ನಾಗಿತ್ತು. ಫ್ಲಿಪ್ಕಾರ್ಟಲ್ಲಿ ಕೂಡ ಸಿಗತ್ತೆ. ನಾನು ಆನ್ಲೈನ್ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ತಂದ್ಕೊಳ್ಳಿ. ಇಷ್ಟು ದೊಡ್ಡ ಗ್ರೋ ಬ್ಯಾಗಲ್ಲಿ ಹಾಕೋದ್ರಿಂದ ನಮಗೆ ಅದಕ್ಕೆ ಸಪೋರ್ಟನ್ನು ಕೊಡೋಕ್ಕೂ ತುಂಬ ಈಸಿ ಆಗುತ್ತೆ, ಮತ್ತು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನಿಲ್ಲಿ ಮಳೆಗಾಲಕ್ಕೆ ಮಣ್ಣನ್ನು ಕಲಸೋಕ್ಕಾಗಲ್ವಲ್ಲ, ಹಾಗಾಗಿ ತಂದು ಈ ರೀತಿ ಮುಚ್ಚಿ, ಪ್ಲಾಸ್ಟಿಕ್ಕನ್ನೆಲ್ಲ ಮುಚ್ಚಿ ಇಟ್ಕೊಂಡಿದ್ದೀನಿ. ನಮಗೆ ಬೇಕಾದಾಗ ಈ ರೀತಿ ತಂದಿಟ್ಕೊಂಡ್ರೆ ಬೇಕಾದಾಗ ಅದನ್ನು ನಾವು ಮಣ್ಣನ್ನು ಮಿಕ್ಸ್ ಮಾಡಿಕೊಂಡು ಯಾವ ಗಿಡ ನೆಡ್ತೀವೋ ಆ ರೀತಿ ಪಾಟಿಂಗ್ ಮಿಕ್ಸ್ನ ರೆಡಿ ಮಾಡ್ಕೋಬೋದು ಅಂತ. ನೋಡಿ, ನಾನಿಲ್ಲಿ ಮಣ್ಣನ್ನು ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಹಸು ಮತ್ತು ಎರೆಗಳ ಗೊಬ್ಬರ ತೊಗೊಂಡಿದ್ದೀನಿ. ಅಂದರೆ ಹಸುವಿನ ಗೊಬ್ಬರ ಅಂತಲೇ ಹೇಳ್ಬೋದು. ಹಾಗೆ ಒಂದಷ್ಟು ಅಡಿಕೆ ಸಿಪ್ಪೆನೂ ಕೂಡ ನಾನು ತಗೊಳ್ತೀನಿ. ಅಂದರೆ ಅಡಿಕೆ ಸಿಪ್ಪೆ ಹಾಕೋದ್ರಿಂದ ಮಣ್ಣು ಲೂಸಾಗಿರುತ್ತೆ, ತುಂಬ ಚೆನ್ನಾಗಿ ಬೇರು ಇಳಿದು ಹೋಗುತ್ತೆ. ಯಾವುದೇ ಗಿಡಕ್ಕಾದರೂ ಅಷ್ಟೇ ಬೇರು ಎಷ್ಟು ಚೆನ್ನಾಗಿ ಡೆವಲಪ್ ಆಗುತ್ತೋ ಅಷ್ಟು ಚೆನ್ನಾಗಿ ಗಿಡಗಳು ಬರುತ್ತೆ. ಇದಕ್ಕೆ ಫಂಗಸ್ ಅಂತ ಬಂದರೆ ಒಂದಷ್ಟು ಬಿಳಿ ರೋಗ ಮತ್ತು ಹುಳುಗಳ ಕಾಟ ತುಂಬ ಇರುತ್ತೆ. ನಾವು ಅದಕ್ಕೆ ನೀಮ್ ಆಯಿಲ್ನ ಸ್ಪ್ರೇ ಮಾಡಬೇಕು, ಇಲ್ಲಾಂದರೆ ನಾನು ಮನೋಸಿಲ್ ಅಂತ ತೋರಿಸಿದ್ನಲ್ಲ ಕೆಮಿಕಲ್ಲು, ಅದನ್ನು ಕೂಡ ಯೂಸ್ ಮಾಡ್ಬೋದು. ಮಳೆಗಾಲದಲ್ಲಿ ಒಂದಷ್ಟು ಕೆಮಿಕಲ್ ಯೂಸ್ ಮಾಡದೆ ಹೋದರೆ ನಾವು ಆರ್ಗ್ಯಾನಿಕ್ಕಿಂದ ಹತೋಟಿ ಮಾಡೋದು ತುಂಬ ಕಷ್ಟ ಆಗಿಬಿಡತ್ತೆ. ಇಲ್ಲ ಅಂದರೆ ತುತ್ತ ಸುಣ್ಣ, ಅಂದರೆ ನಾವು ತೋಟಗಳಿಗೆಲ್ಲ ಹೊಡಿತಾರಲ್ಲ, ಸ್ಪ್ರೇ ಮಾಡ್ತಾರೆ ಅಡಿಕೆ ತೋಟಗಳಿಗೆ, ಅದನ್ನೇ ಕಡಿಮೆ ಪ್ರಮಾಣದಲ್ಲಿ, ನಾನು ಯಾವ ಪ್ರಮಾಣದಲ್ಲಿ ಅಂತ ಹೋದ ವರ್ಷ ತೋರಿಸಿದ್ದೆ, ಬೇಕಾದರೆ ಇನ್ನು ಮುಂದಿನ ನಾನು ಸ್ಪ್ರೇ ಮಾಡೋವಾಗ ತೋರಿಸ್ತೀನಿ. ತುಂಬ ಕಡಿಮೆ ಪ್ರಮಾಣದಲ್ಲಿ ಅದನ್ನು ಸ್ಪ್ರೇ ಮಾಡಿದರೆ ಒಂದಷ್ಟು ಆ ಕೊಳೆಯೋ ರೋಗವನ್ನು ತಪ್ಪಿಸ್ಬೋದು. ಇಲ್ಲಾಂದರೆ ಕೊಳ್ತು ಹೋಗ್ಬಿಡತ್ತೆ, ತುಂಬ ಮಳೆ ಇರುತ್ತಲ್ಲ ಅಲ್ಲಿ ಫಂಗಸ್ ಆಗಿ ಕೊಳ್ತು ಹೋಗ್ಬಿಡತ್ತೆ. ಹಾಗಾಗಿ ಅದನ್ನು ಸ್ಪ್ರೇ ಮಾಡ್ಬೋದು. ನೋಡಿ, ನಾನು ಈ ರೀತಿ ಮಿಕ್ಸರ್ ಮಿಶ್ರಣನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾನು ಯಾವುದೇ ರೀತಿ ಭತ್ತದ ಹೊಟ್ಟನ್ನೆಲ್ಲ ಹಾಕಿಲ್ಲ. ನಾನು ಈ ಗ್ರೋ ಬ್ಯಾಗಿಗೆ ಮತ್ತೊಂದಷ್ಟು ಹೋಲ್ಗಳನ್ನು ಮಾಡ್ಕೊಂಡಿದ್ದೀನಿ, ನೀರು ಸರಾಗವಾಗಿ ಹೋಗಲಿ ಅಂತ. ಹಾಗೆ ನಾವು ಇದಕ್ಕೆ ಫರ್ಟಿಲೈಸರನ್ನು ಮ ಅಂತ ಬಂದರೆ ಹದಿನೈದು ದಿವಸಕ್ಕೊಮ್ಮೆ ನೀವು ಸಗಣಿ ನೀರನ್ನು ಹಾಕಿ, ಇಲ್ಲ ಅಂದರೆ ನೀವು ಯಾವುದೇ ರೀತಿ ಲಿಕ್ವಿಡ್ ಮಾಡಿದರೂ ಕೂಡ ಹದಿನೈದು ದಿವಸಕ್ಕೊಮ್ಮೆ ಹಾಕಿ. ಮಳೆಗಾಲ ಅಂತ ಲಿಕ್ವಿಡ್ ಹಾಕದೆ ಹೋದರೆ ಗಿಡ ಚೆನ್ನಾಗಿ ಬರಲ್ಲ. ಸ್ವಲ್ಪ ಕಡಿಮೆ ಮಳೆ ಇರುವಾಗ ಅದಕ್ಕೆ ಲಿಕ್ವಿಡನ್ನು ಹಾಕ್ಬೋದು. ಮತ್ತು ಇನ್ನು ಎಂಟು ದಿವಸ ಬಿಟ್ಟು ನಾವು ಇದಕ್ಕೆ ಪಾಟಿಂಗ್ ಮಿಕ್ಸ್ನ ಮತ್ತೆ ಹಾಕ್ಕೊಡ್ಬೇಕು. ಸ್ವಲ್ಪ ಗೊಬ್ಬರಗಳನ್ನು ಸ್ವಲ್ಪ ಜಾಸ್ತಿ ಹಾಕಬೇಕು ಆ ಟೈಮಲ್ಲಿ, ಆ ರೀತಿ ಹಾಕ್ಬೋದು. ನೀವು ಕೆಮಿಕಲ್ನ ಯೂಸ್ ಮಾಡೋದಾದರೆ ನಾಲ್ಕು ನಾಲ್ಕು ಕಾಳು ಡಿ ಎ ಪಿನ ಕೂಡ ಇದಕ್ಕೆ ಹಾಕ್ಬೋದು. ಒಂದಷ್ಟು ಜನ ಹಾಕ್ತಾರಂತೆ ಇದಕ್ಕೆ ಡಿ ಎ ಪಿ ಕೂಡ ಹಾಕ್ತಾರಂತೆ, ಅದನ್ನು ಕೂಡ ಹಾಕ್ಬೋದು. ನೋಡಿ, ಈ ರೀತಿ ಪಾಟಿಂಗ್ ಮಿಕ್ಸ್ನ ಹಾಕ್ಕೋತೀನಿ. ನಾನು ಕೆಳಗಡೆ ಒಂದಷ್ಟು ಅರ್ಧದಷ್ಟು ಕಾಲು ಭಾಗದಷ್ಟಾದರೂ ನಾನಲ್ಲಿ ಕೆಳಗಡೆ ಅಡಿಕೆ ಸಿಪ್ಪೆನ ಹಾಕ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಬರುತ್ತೆ ಅಂತ. ಆಮೇಲೆ ಪಾಟಿಂಗ್ ಮಿಕ್ಸ್ನ ಹಾಕ್ತೀನಿ. ಹಾ ಹೀಗೆ ನೆಟ್ಟಾಗ ಗಿಡ ತುಂಬ ಚೆನ್ನಾಗಿ ಬರುತ್ತೆ ಅಂತ ತುಂಬ ಜನ ಹೇಳ್ತಾರೆ. ನಾನು ಕೂಡ ಹೀಗೆ ನೆಡೋಣ ಅಂತ ನೆಟ್ಟಿದ್ದೀನಿ. ತುಂಬ ಜನ ನಮ್ಮ ಕಡೆ ಮಾಡೋರು ಹೀಗೆ ನೆಡ್ತಾರಂತೆ. ನಾನು ಗ್ರೋ ಬ್ಯಾಗಲ್ಲಿ ಹೋದ ವರ್ಷ ಕೂಡ ನೆಟ್ಟು ತೋರಿಸಿದ್ದೆ, ಇದೇ ರೀತಿ ನೆಟ್ಟಿದ್ದೀನಿ. ತುಂಬ ಚೆನ್ನಾಗಿ ಹೂ ಬಂದಿತ್ತು. ನೋಡಿ, ಈ ಸಣ್ಣ ಕಟಿಂಗೆಲ್ಲ ಇರುತ್ತಲ್ಲ, ಅದನ್ನು ಬೇಕಾದರೆ ನೀವು ಕಿತ್ತು ಬೇರೆ ನೆಟ್ಕೋಬೋದು. ನೋಡಿ, ಇಲ್ಲಿ ದೊಡ್ಡ ಗಿಡ ಆಗಿದೆ. ಹಾಗಾಗಿ ನೋಡಿ, ನಾವಿಲ್ಲಿ ಕೈಯಲ್ಲಿ ಈ ರೀತಿ ಕತ್ರಿ ಆಕಾರದಲ್ಲಿ ನಾವು ಆ ಗಿಡವನ್ನು ಹಿಟ್ ಹಿಡ್ಕೊಂಡು ತೆಗಿಬೇಕಾಗತ್ತೆ. ಸ್ವಲ್ಪ ಬೇರು ಕೂಡ ತುಂಬ ಚೆನ್ನಾಗೇ ಇಳಿದು ಬಂದ್ಬಿಟ್ಟಿದೆ. ನಾವು ಅದಕ್ಕೆ ಬೇರಿಗೆ ಯಾವುದೇ ರೀತಿ ಹಾನಿ ಆಗದೆ ಹೋದ ಹಾಗೆ ನಾವು ಅದನ್ನು ತೆಗಿಬೇಕಾಗತ್ತೆ. ಬೇಕಾದರೆ ಆ ಕವರ್ನ ನೀವು ಕಟ್ ಮಾಡಿ ತೆಗೆದ್ಬಿಡಿ.
ಹಾಗೆ ಕೂಡ ತೆಗೆದುಬಿಡಿ. ನಾನು ಮತ್ತೆ ಈ ಗಿಡನ ಪಿಂಚಿಂಗ್ ಮಾಡಿದ್ದೀನಿ. ಇನ್ನೊಂದು ಟೈಮು ಅದು ಪಿಂಚಿಂಗ್ ಮಾಡೋಣ ಅಂತ ಮಾಡಿದ್ದೀನಿ. ಲಾಸ್ಟಲ್ಲಿ ನೋಡಿ ಪಿಂಚಿಂಗ್ ಮಾಡಿರೋದು ತೋರಿಸಿಲ್ಲ, ಆದರೆ ಪಿಂಚಿಂಗ್ ಮಾಡಿರೋವಂಥ ಗಿಡನ ತೋರಿಸಿದ್ದೀನಿ. ಈಗ ನಾನು ಇದನ್ನು ನೆಟ್ಟಾದಮೇಲೆ ಪಿಂಚಿಂಗ್ ಮಾಡಿ, ತುಂಬ ಮಳೆ ಬರುವಂಥ ಜಾಗದಲ್ಲಿ ಇಟ್ಟಿಲ್ಲ ಇದನ್ನು, ತುಂಬ ಚೆನ್ನಾಗಿರೋವಂಥ ಗಿಡ ಅಂತ ಅಂದರೆ ನಾವು ತುಂಬ ಗಾಳಿಯೆಲ್ಲ ಬರದೇ ಇರೋವಂಥ ಜಾಗದಲ್ಲಿ ನಾನು ಇದನ್ನು ಇಟ್ಕೋತೀನಿ. ನೋಡಿ ಈ ರೀತಿ ಇಟ್ಟು ನಾನು ಮಣ್ಣು ಯಾವುದನ್ನು ಹಳೆ ಮಣ್ಣನ್ನು ತೆಗೆದಿಲ್ಲ. ನಾನಿದು ಹೋದ ವರ್ಷ ಮಳೆ ಮುಗಿಯೋಕ್ಕೂ ಮುಂಚೆ ನೆಟ್ಟಿದ್ದು ಇರೋದಾಗಿತ್ತು, ಅಂದರೆ ಸ್ವಲ್ಪ ಮಳೆಗಾಲದಲ್ಲಿ ನೆಟ್ಟಿರೋದಲ್ಲ ಇದು. ಹಾಗಾಗಿ ಆ ಮಣ್ಣನ್ನು ಗಡ್ಡೆಗೆ ಯಾವುದೇ ರೀತಿ ನೋವು ಆಗದೇ ಇರೋ ಹಾಗೆ ನೆಟ್ಬಿಟ್ಟಿದ್ದೀನಿ. ಮತ್ತು ಅದನ್ನು ನಾವು ಆ ಮಣ್ಣನ್ನು ತೆಗೆಯೋ ಅವಶ್ಯಕತೆ ಇರಲ್ಲ. ನಾವು ಇಲ್ಲಿ ಗೊಬ್ಬರಗಳನ್ನು ಸ್ವಲ್ಪ ಜಾಸ್ತಿ ಹಾಕ್ಕೊಡ್ತೀವಲ್ಲ, ಹಾಗಾಗಿ ಅದೇ ಸಾಕಾಗತ್ತೆ, ಅದಿದ್ದರೂ ಪರವಾಗಿಲ್ಲ. ನಾವು ಆ ಮಣ್ಣನ್ನು ತೆಗೆದ್ರೆ ಸ್ವಲ್ಪ ಗಿಡ ರಿಕವರಿ ಆಗಲಿಕ್ಕೆ ಸ್ವಲ್ಪ ಜಾಸ್ತಿ ಟೈಮ್ ಬೇಕಾಗತ್ತೆ. ನೀವು ಇದಕ್ಕೆ ಒಂದು ಸ್ಪೂನ್ ಎಪ್ಸಮ್ ಸಾಲ್ಟನ್ನು ಒಂದು ಲೀಟ್ರ್ ನೀರಿಗೆ ಹಾಕಿ ಈ ಗಿಡಕ್ಕೆ ಹಾಕಿದರೆ ಗಿಡ ರಿಕವರಿ ಶಾಕಿಂದ ಅದು ಬಚಾವಾಗತ್ತೆ. ನೋಡಿ ಈ ರೀತಿ ನೆಡ್ತೀನಿ. ಹಾಗೆ ಅದಕ್ಕೆ ಮೇಲಿಂದ ಮತ್ತೆ ನಾನು ಮಲ್ಚಿಂಗನ್ನು ಮಾಡ್ತೀನಿ. ಚಾಲಿ ಸಿಪ್ಪೆಯಿಂದ, ಅಂದರೆ ಅಡಿಕೆ ಸಿಪ್ಪೆಯಿಂದ ಮಲ್ಚಿಂಗ್ ಮಾಡ್ತೀನಿ. ನಾವು ಇದಕ್ಕೆ ಈಗಲೇ ಸಪೋರ್ಟನ್ನು ಕೊಡಬೇಕಾಗತ್ತೆ. ಸಪೋರ್ಟನ್ನು ಕೊಡದೇ ಇಲ್ಲಿ ಹೋದರೆ ಈ ಮಳೆಗಾಲದಲ್ಲಿ ತುಂಬ ಗಾಳಿ ಬರುತ್ತಲ್ಲ, ಆಗ ಬಿದ್ದು ಹೋಗ್ಬಿಡತ್ತೆ. ಅದು ತುಂಬಾ ಇಂಪಾರ್ಟೆಂಟು ನಾವು ಸಪೋರ್ಟ್ ಕೊಡೋದು ಕೂಡ. ಡೇರೆ ಗಿಡ ಒಂದೂವರೆ ಎರಡು ತಿಂಗಳಿಗೆಲ್ಲ ಮೊಗ್ಗು ಬಿಟ್ಬಿಡತ್ತೆ. ಹಾಗಾಗಿ ನಾವು ಅದಕ್ಕೆ ಎಂಟೆಂಟು ದಿವಸಕ್ಕೆ ಏನೇನು ಮಾಡಬೇಕೋ ಅದನ್ನೆಲ್ಲ ಮಾಡ್ತಾ ಇರಬೇಕಾಗತ್ತೆ. ಹಾಗಾಗಿ ನನಗೆ ಅಷ್ಟೊಂದು ಟೈಮ್ ಸಿಗಲ್ಲ ಅಂತ ನಾನು ಡೇರೆ ಗಿಡನ ಅಷ್ಟೊಂದು ಮೇಂಟೈನ್ ಮಾಡಲ್ಲ. ಯಾಕಂದರೆ ಅದು ಮೊಗ್ಗು ಬಿಟ್ಬಿಡತ್ತೆ, ಇಲ್ಲಾಂದರೆ ಅದಷ್ಟು ಚೆನ್ನಾಗಿ ಬರಲ್ಲ, ಸ್ಟ್ರೆಂತ್ ಆಗಿ ಬರಲ್ಲ. ನೋಡಿ ಈ ಗಡ್ಡೆನೂ ಕೂಡ ನಾನು ನೆಟ್ಟಿದ್ದೀನಿ. ಇವು ಮೂರು ಗಿಡನ ನಾನು ನೆಟ್ ನೆಟ್ಟಿದ್ದೀನಿ, ಒಂದೇ ಕಲರ್ ಗಿಡ. ಗಿಡಗಳನ್ನು ನೆಟ್ಟರೆ ಸಾಕಾಗಲ್ಲ, ಅದಕ್ಕೆ ಆರೈಕೆಗಳನ್ನು ಕೂಡ ಅಷ್ಟೇ ಮಾಡಬೇಕಾಗತ್ತೆ. ಹಾಗಾಗಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಡೇರೆ ಗಿಡದ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ, ಆದಷ್ಟು ಸಂಪೂರ್ಣವಾದ ಮಾಹಿತಿನೇ ಕೊಟ್ಟಿದ್ದೀನಿ. ಇನ್ನೇನಾದರೂ ಮರೆತರೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ. ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. Thank you for watching.